Telling that it is been put up by the Congress party? No. And who are these people like Amit Malviya?
ಆ ರೀತಿ ಹಾಕಿದವ್ರ ವಿರುದ್ಧ ಏನಾದರೂ ಕ್ರಮ ತಗೊಳ್ತಾರೆ?
ನೋಡೋಣ, ಅದೇನು ತಗೋಬೋದು, ಅದಕ್ಕೇನಿದೆ.
ತಮ್ಮ ಆಪ್ತ ಸಹಾಯಕರ ಒಂದು ಇದರಿಂದ
ನೋಡಿ, ಅದು ಇವಾಗ ನನಗೆ ಮಾಹಿತಿ ಬಂದಿರೋದು, ನೀವು ಹೇಳಿದ್ಮೇಲೆ ಇವಾಗ ಮಾಧ್ಯಮದಲ್ಲಿ ಬಂದಿರೋದು. ಅದು ಏನೇ ಇದ್ರೂ ಕೂಡ ನಾವು ತನಿಖೆಗೆ ನಾನೇ ಆಗ್ರಹಿಸ್ತಾ ಇದ್ದೀನಿ. ಅದೇನಿದ್ರು ಕೂಡ ಸತ್ಯ ಹೊರಗೆ ಬರೋದಂತ ನಾವು ಮಾಡ್ತೀವಿ. ಅದು ಯಾರು ನಮ್ಮ ಬೆಂಬಲಿಗರು ಮಾಡಿರಲಿ, ಬೇರೆಯವ್ರು ಮಾಡಿರಲಿ, ಸಂಬಂಧಪಟ್ಟಂಥ ಇಲಾಖೆ ನಮ್ದು ಇರೋದ್ರಿಂದ ನಾವು ಅದರಲ್ಲಿ ಯಾವುದು ಮುಚ್ಚುಮರೆ ಮಾಡೋದಿಲ್ಲ ಅಥವಾ ಹಿಂಜರ್ಗೋದಿಲ್ಲ. ತಪ್ಪು ತಪ್ಪೇ, ಯಾರೇ ಮಾಡಿದರೂ ಕೂಡ. ಸೊ ಅದಕ್ಕೇನಿದ್ರು ಕೂಡ ನಾನೇ ಸ್ವತಃ ನಮ್ಮ ಡಿಪಾರ್ಟ್ಮೆಂಟಿಂದ ಕೂಡ ಎನ್ಕ್ವೈರಿ ಮಾಡಿಸ್ತೀನಿ ಮತ್ತು ಅಗತ್ಯ ಇದ್ದಲ್ಲಿ ಗೃಹ ಸಚಿವರು ಕೂಡ ನಾನೇ ಮನವಿ ಮಾಡ್ಕೋತೀನಿ.
ಅಲ್ಲ ಸರ್, ನಿಮ್ಮ ಆಪ್ತನ ಅಥವಾ ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿದಾರ?
ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಈಗ. ಆದರೆ ಈಗ ಯಾರೋ ಹೇಳ್ತಾ ಇದ್ರು, ನಾನು ಫೋನ್ ಮಾಡಿ ಯಾವುದೋ ಒಂದು ಗಡೀಪಾರಿಗೆ ನ್ಯಾಯಾಧೀಶಕ್ಕೆ ಮಾತಾಡಿದ್ದೀನಿ ಅಂತ ಏನೋ ಕೂಡ ಹೇಳ್ತಾ ಇದ್ದಾರೆ. ಅದೆಲ್ಲ ಸಾಧ್ಯನಾ ನೀವೇ ಹೇಳಿ? ಜಡ್ಜ್ಗಳಿಗೆ ನಾವು ಮಾತಾಡೋದು ಮಾಡೋದಿಲ್ಲ. ಸೊ ಅದರಿಂದ ಅವರು ಆಪ್ತರಿರ್ಬೋದು, ಕಾಂಗ್ರೆಸ್ಸಿನ ಬೆಂಬಲಿಗರಿರ್ಬೋದು, ಯಾರೇ ಇರ್ಬೋದು, ಕಾನೂನು ಎಲ್ಲರಿಗೂ ಒಂದೇ, ಸಂವಿಧಾನ ಎಲ್ಲರಿಗೂ ಒಂದೇ. ಸೊ ಅದೇನಿದ್ರು ಕೂಡ we will take action. See, this is party program. Vajpayee ಅವರ 100 ವರ್ಷದ ಶತಮಾನೋತ್ಸವಕ್ಕೆ ನಮ್ಗೆ ಇನ್ವೈಟ್ ಮಾಡ್ತಾರ?
ಅವರು
ಅದು ಪಾರ್ಟಿ ಪ್ರೋಗ್ರಾಮ್ ಅವ್ರು ಮಾಡ್ಕೋತಾರೆ. ಸರ್ಕಾರದ ಅಧಿಕೃತ ಕಾರ್ಯಕ್ರಮ ಇದ್ದರೆ, ಒಂದು ನಿಮಿಷ, ಸರ್ಕಾರದ ಅಧಿಕೃತ ಕಾರ್ಯಕ್ರಮಕ್ಕೆ ಅವ್ರಿಗೆ ಆಹ್ವಾನ ಇದೆ. ನಾಳೆ ಇದೆ ಅಲ್ವಾ?
ಅದು ಸರ್ಕಾರ ಕಾಂಗ್ರೆಸ್ ಪಾರ್ಟಿ ಇದು ಪ್ರಚಾರ ಅಂತ ಹೇಳ್ತಾ ಇದ್ದಾರೆ ಸರ್.
ಕಾಂಗ್ರೆಸ್ ಪಾರ್ಟಿ ಪ್ರಚಾರ ಮಾಡೋದ್ರಲ್ಲಿ ತಪ್ಪೇನಿದೆ ರೀ? ದೇಶ ಇದು ಸರ್ಕಾರ ದುಡ್ಡಲ್ಲಿ ಮಾಡಿರೋದಂತೀರಾ? ಸರ್ಕಾರದ ದುಡ್ಡಲ್ಲಿ ಏನಾಗ್ತಾ ಇರೋದಂದ್ರೆ, ಬರೀ ಸುವರ್ಣಸೌಧದಲ್ಲಿ ಏನು ನಾವು ಗಾಂಧೀಜಿಯವ್ರ ಸ್ಟ್ಯಾಚ್ಯೂ ಮಾಡಿರೋದು, ಅದು ತಪ್ಪಾ ನೀವೇ ಹೇಳಿ? 100 ವರ್ಷ ಈ Belagavi ಅಂತ ಪುಣ್ಯಕ್ಷೇತ್ರದಲ್ಲಿ ಏನಾಗಿರೋದು ಹೇಳಿ? ಐತಿಹಾಸಿಕವಾಗಿ ಯಾವಾಗ ನಾವು ಏಕೀಕರಣ ಹೋರಾಟ ಮಾಡಬೇಕಾದಾಗ ರಾಜ್ಯಗಳು ಭಾಷೆ ಅನ್ನ ಮುಂದಿಟ್ಕೊಂಡು ನಾವು ಒಂದಾಗಬೇಕು ಅಂದ್ಬಿಟ್ಟು, ಲಿಂಗ್ವಿಸ್ಟಿಕ್ ಬೇಸ್ ಮೇಲೆ ನಾವು ಸ್ಟೇಟ್ಸ್ ರೀಆರ್ಗನೈಸ್ ಮಾಡಬೇಕು ಅಂದ್ಬಿಟ್ಟು ಲ್ಯಾಂಗ್ವೇಜ್ ಕಮಿಟಿ ಫಾರ್ಮೇಷನ್ ಇದು ತೊಗೊಂಡಿದ್ದು ಇಲ್ಲಿ. ಐತಿಹಾಸಿಕ ಅಲ್ಲ ಅಂತೀರಾ ಇದು? ಗಾಂಧೀಜಿಯವರು ಬರೇ ಒಂದೇ ಸರಿ ಅಧ್ಯಕ್ಷರಾಗಿದ್ದರು, ಅದು ನಮ್ಮ Belagaviನಲ್ಲಿ. ಅದನ್ನು ನಾವು ಆಚರಣೆ ಮಾಡಬಾರ್ದು ಅಂದರೆ ಅವ್ರ ಕೊಡುಗೆ. ಅದೇ ನಾಳೆ ಮಾಡ್ತಾ ಇದ್ದೀವಲ್ಲ, ಪಕ್ಷದಲ್ಲೂ ಮಾಡಬೇಕು, ಪಕ್ಷಾತೀತವಾಗೂ ಮಾಡಬೇಕು. ನಾಳೆ ಯಾರು ಹೇಳಿದ್ದು 24? ನೋ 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 ನೋ, ಯಾರು ಹೇಳಿದ್ದು? 24 ಕೋಟಿ ರೂಪಾಯಿ ಸುವರ್ಣಸೌಧ ಮೊನ್ನೆ ಅಧಿವೇಶನಕ್ಕೆ ನಡೆಸಿರೋದು ಹೊರತು ಇದಕ್ಕಲ್ಲ. ಇದು ಮಾಡ್ತಾ ಇರೋದು ಕಾಂಗ್ರೆಸ್. ಆದ್ರಿಂದ ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. BJP ಅವ್ರು ಬಂದು ಗಾಂಧಿ ತತ್ವ ಒಪ್ಕೊಳಂಗಿದ್ರೆ ನಾವು ಸ್ವಾಗತ ಮಾಡ್ತೀವಿ. ಅವರೆಲ್ಲ ಗೋಡ್ಸೆ ಪುತ್ರರಲ್ವಾ?
ಒಂದ್ಸರಿ ಕರೆದು ನೋಡ್ಬೇಕಿತ್ತು ಅಂತ ಸರ್.
ಕಳ್ಸಿದೀವಲ್ಲ. ಈ ಪಕ್ಷದ ಪ್ರೋಗ್ರಾಮಿಗೆ ಯಾರನ್ನ ಆಹ್ವಾನ ಮಾಡ್ತಾರೆ? ಯಾರು ಹೇಳಿದ್ದು? ನೋಡಿ, ಜಗದೀಶ್ ಶೆಟ್ಟರ್ ಅವರು ಪ್ರೋಟೋಕಾಲಲ್ಲಿ ಬರ್ತಾರೇನ್ರಿ? ಹೇಗೆ ಸಂಸದ್ರಿ? ನೋಡಿ, ವೈಯಕ್ತಿಕವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಮುಂದೆ ನಾರಾಯಣ ಸ್ವಾಮಿ ಚೆಲುವಾದಿ ಅವರಿಗೆ, ಅಶೋಕ್ ಅವರಿಗೆ ಮತ್ತು ಮಾಜಿ ಇವರು ನಮ್ಮ ಉಪನಾಯಕರಿಗೆ ಅವರೇ ಫೋನಲ್ಲಿ ಮಾತಾಡಿರೋದು, ನನ್ನ ಮುಂದೆನೇ ಮಾತಾಡಿ.
ಪ್ಲಸ್ ಒಂದು ನಿಮಿಷ ಸರ್, ಒಂದು ನಿಮಿಷ. ಆಮೇಲೆ ಆಹ್ವಾನ ಪತ್ರಿಕೆನಲ್ಲಿ ಎಲ್ಲರ ಹೆಸರು ಕೂಡ ಇದೆ, ಅದನ್ನು ನೀವು ನೋಡಿದ್ದೀರಾ. ಸೊ ಅವರಿಗೆ ಅವರೆಲ್ಲರೂ ಒಪ್ಕೊಂಡು ಬರಬೇಕು. ಕರ್ನಾಟಕಕ್ಕೆ ಗಾಂಧೀಜಿಯವರು ಬಂದು 100 ವರ್ಷ ಆಗಿದೆ, ಐತಿ, ನಾವು ಬರ್ತೀವಪ್ಪ ಅಂದ್ಬಿಟ್ಟು. ಈಗ ಜಗದೀಶ್ ಶೆಟ್ಟರ್ ಈಗ 3 ತಿಂಗಳಿಂದ ಗಾಂಧಿ ತತ್ವವನ್ನು ಒಪ್ಕೊಂಡಿರ್ಲಿಲ್ಲನ್ರಿ? ಹೌದಾ ಇಲ್ಲ? ಮತ್ತೆ ಮರ್ತೋಗ್ಬಿಟ್ಟಿರ? 3 ತಿಂಗಳು ಗಾಡ್ಸೆ, 3 ತಿಂಗಳು ಗಾಂಧಿನ?
ಸರ್, ಈಗ
ರಾಜಕಾರಣನೇ ಮಾಡ್ತಾ ಇರೋದು, ಇನ್ನೇನಿದೆ?
ಸರ್, ಮುನಿರತ್ನ ಅವರ ಪ್ರಕರಣದಲ್ಲಿ ಅಲ್ಲೇ
ನೋಡಿ, ಶುಭ ಸಂದರ್ಭ ಮುಗಿಲಿ, 28 ಕರೀರಿ. ನಾವು ಯಾವತ್ತನ ಬೇಡ ಅಂದಿದೀವ ನಿಮ್ಮ ಮುಂದೆ ಬರೋಕ್ಕೆ? ಈ ಗಾಂಧೀಜಿಯವ್ರ ಬಗ್ಗೆ, ಈ ಕಾರ್ಯಕ್ರಮ ಬಗ್ಗೆ ಕೇಳ್ತಾ ಇದ್ರೆ ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತೀವಿ. ಮೊಟ್ಟೆ ಬಟ್ಟೆ ಎಲ್ಲ ಆಮೇಲೆ.